ಕ್ಷಣಹೊತ್ತು ಅಣಿಮುತ್ತು ಧ್ವನಿ ಸುರುಳಿಗೆ ಸ್ವಾಗತ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಒಂದು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ನಿಮ್ಮ ಸ್ನೇಹಿತರೊಂದಿಗೆ. ವಿಚಿತ್ರವೆನಿಸಬಹುದಾದ ಪ್ರಾರ್ಥನೆಗಳು, ಇದು ಇಂದಿನ ವಿಷಯ. ವಿಚಿತ್ರವೆನಿಸಬಹುದಾದ ವ್ಯಾಪಾರಿಯೊಬ್ಬರ ಪ್ರಾರ್ಥನೆಯ ಬಗ್ಗೆ ನಮ್ಮ ಸ್ವಾಮಿ ಮುಕ್ತಾನಂದ ಪರಮಹಂಸರು ತಮ್ಮ ಉಪನ್ಯಾಸದಲ್ಲಿ ದೆಹಲಿಯಲ್ಲಿ ಒಮ್ಮೆ ಹೇಳಿದ್ದರು. ಸಾಮಾನ್ಯವಾಗಿ ವ್ಯಾಪಾರಸ್ಥರು ಪ್ರತಿದಿನ ಮುಂಜಾನೆ ಮಂದಿರಕ್ಕೆ ಹೋದರೆ ಅವರ ಪ್ರಾರ್ಥನೆ ಏನಿರಬಹುದು? ಇಂದು ಕೈತುಂಬ ಲಾಭ ಬರಲಿ ಎಂದು ಪ್ರಾರ್ಥಿಸುವುದು. ಆದರೆ ಮುಂಬೈನ ಒಬ್ಬ ಷೇರು ವ್ಯಾಪಾರಿ ಪ್ರತಿದಿನ ಕಚೇರಿಗೆ ಹೋಗುವುದಕ್ಕೆ ಮುಂಚೆ ಮಹಾಲಕ್ಷ್ಮಿ ಮಂದಿರಕ್ಕೆ ಹೋಗಿ ಪ್ರಾರ್ಥನೆ ಸಲ್ಲಿಸುತ್ತಿದ್ದರು. ಅವರ ಪ್ರಾರ್ಥನೆ ಸರಳವಾಗಿ ಇರುತ್ತಿತ್ತು. ತಾಯಿ, ಇಂದು ನನಗಲ್ಲ, ನಿನಗೆಷ್ಟು ಬೇಕೋ ಅಷ್ಟು ಲಾಭವನ್ನು ನನಗೆ ಕೊಡು ಎನ್ನುತ್ತಿದ್ದರು. ತಮ್ಮ ವ್ಯಾಪಾರಕ್ಕೆ ಹೋಗುತ್ತಿದ್ದರು. ವ್ಯಾಪಾರ ಮುಗಿಸಿ ರಾತ್ರಿ 8 ಗಂಟೆಗೆ ಮನೆಗೆ ಬಂದು ಬಿಡುತ್ತಿದ್ದರು. ಒಂದು ರಾತ್ರಿ ಮನೆಗೆ ನಡೆದು ಬರುತ್ತಿದ್ದರು. ನಿರ್ಜನ ರಸ್ತೆ. ಪಕ್ಕದ ಕತ್ತಲ ಗಲ್ಲಿಯಲ್ಲಿ ಒಬ್ಬ ಧಾವಿಸಿ ಬಂದು ಇವರನ್ನು ಅಡ್ಡಗಟ್ಟಿದ. ಕೈಯಲ್ಲಿ ಚಾಕು ಹಿಡಿದಿದ್ದ. ನಿನ್ನ ಪರ್ಸಿನಲ್ಲಿರುವ ಎಲ್ಲ ಹಣವನ್ನು ಕೊಟ್ಟು ಬಿಡು, ಇಲ್ಲದಿದ್ದರೆ ನನ್ನ ಚಾಕು ಮಾತನಾಡುತ್ತದೆ ಎಂದು ಬೆದರಿಸಿದ. ವ್ಯಾಪಾರಿ ಏನೂ ಮಾತನಾಡಲಿಲ್ಲ. ಮೌನವಾಗಿ ತಮ್ಮ ಪರ್ಸಿನಲ್ಲಿದ್ದ ಹಣವನ್ನೆಲ್ಲ ಆತನಿಗೆ ಒಪ್ಪಿಸಿದರು. ಅದನ್ನು ತೆಗೆದುಕೊಂಡು ಆತ ಕತ್ತಲೆಯಲ್ಲಿ ಓಡಿ ಹೋದ. ವ್ಯಾಪಾರಿಗೆ ಯಾರನ್ನಾದರೂ ಸಹಾಯಕ್ಕೆ ಕರೆಯಬೇಕು ಅಥವಾ ಹತ್ತಿರದ ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡಬೇಕು ಎಂದೇನೂ ಅನ್ನಿಸಲಿಲ್ಲ. ಖಾಲಿ ಪರ್ಸನ್ನು ಜೇಬಿನಲ್ಲಿ ಇಟ್ಟುಕೊಂಡರು. ನಿಧಾನವಾಗಿ ನಡೆಯುತ್ತಾ ಮಹಾಲಕ್ಷ್ಮಿ ಮಂದಿರಕ್ಕೆ ಹೋದರು. ದೇವರಿಗೆ ಪ್ರಾರ್ಥನೆ ಸಲ್ಲಿಸಿದರು. ನಂತರ ಮನೆಗೆ ಬಂದರು. ಮನೆಯಲ್ಲಿ ಅವರ ಪತ್ನಿ, ದಿನವೂ 8 ಗಂಟೆಗೆ ಬರುವವರು ಇಂದೇಕೆ ತಡವಾಗಿ ಬಂದಿರಿ ಎಂದು ಕೇಳಿದಳು. ವ್ಯಾಪಾರಿ ನಸುನಗುತ್ತಾ ಪರ್ಸ್ ಪ್ರಸಂಗವನ್ನು ವಿವರಿಸಿ, ಅಲ್ಲಿಂದ ಮತ್ತೆ ಮಂದಿರಕ್ಕೆ ಹೋಗಿ ಪ್ರಾರ್ಥನೆ ಸಲ್ಲಿಸಿ ಬಂದೆ, ಅದಕ್ಕೆ ತಡವಾಯಿತು ಎಂದರು. ಅವರ ಪತ್ನಿ ಅರ್ಧ ಆಶ್ಚರ್ಯದಿಂದ ಅರ್ಧ ತಿರಸ್ಕಾರದಿಂದ, ಪರ್ಸಿನಲ್ಲಿದ್ದ ಹಣವನ್ನೆಲ್ಲ ದರೋಡೆಕೋರ ದೋಚಿದ್ದಾನೆ, ಹತ್ತಿರದ ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡುವ ಬದಲು ಮಂದಿರಕ್ಕೆ ಹೋಗಿ ಪ್ರಾರ್ಥನೆ ಸಲ್ಲಿಸಿ ಬಂದಿದ್ದೀರಲ್ಲ, ನಿಮಗೆ ಏನನ್ನಬೇಕು ಎಂದರು.
ಆಗ ವ್ಯಾಪಾರಿ, ನಾನು ಪ್ರಾರ್ಥನೆ ಸಲ್ಲಿಸಿ ಬಂದಿದ್ದಕ್ಕೆ ಮೂರು ಕಾರಣಗಳು ಇವೆ. ಮೊದಲನೆಯದ್ದು, ಆ ದರೋಡೆಕೋರ ನನ್ನ ಹಣವನ್ನೇ ಅಷ್ಟೇ ದೋಚಿದ, ಚಾಕುವಿನಿಂದ ಗಾಯಗೊಳಿಸಲಿಲ್ಲ, ಸಾಯಿಸಲಿಲ್ಲ, ಸುರಕ್ಷಿತವಾಗಿ ಮನೆಗೆ ಬಂದಿದ್ದೇನೆ. ಎರಡನೆಯದ್ದು, ನನ್ನ ಪರ್ಸಿನಲ್ಲಿ ಹೆಚ್ಚೇನು ಹಣ ಇರಲಿಲ್ಲ. ಏಕೋ ಏನೋ ನನಗೇ ಗೊತ್ತಿಲ್ಲದಂತೆ ಇಂದು ಬೆಳಗ್ಗೆ ಹೋಗುವಾಗ ಪರ್ಸಿನಲ್ಲಿದ್ದ ಹಣವನ್ನೆಲ್ಲ ಮನೆಯಲ್ಲಿಯೇ ಇಟ್ಟಿದ್ದೆ. ಒಂದಷ್ಟು ಪುಡಿಗಾಸನ್ನು ಮಾತ್ರ ಪರ್ಸಿನಲ್ಲಿ ಇಟ್ಟುಕೊಂಡು ಹೋಗಿದ್ದೆ. ಮೂರನೆಯ ಕಾರಣ, ನಾನು ದೇವರಿಗೆ ವಂದಿಸಿ ಬಂದಿದ್ದಕ್ಕೆ ಇದು ಮುಖ್ಯ ಕಾರಣ. ನಾನು ಬಹಳ ಹಿಂದೆ ಹೊಟ್ಟೆಪಾಡಿಗಾಗಿ ಯಾವುದಾದರೂ ಕೆಲಸವನ್ನು ಹುಡುಕಿಕೊಂಡು ಮುಂಬೈಗೆ ಬಂದೆ. ಏನು ಮಾಡಬೇಕೆಂಬ ಅರಿವು ಇರಲಿಲ್ಲ. ಯಾರೋ ಪುಣ್ಯಾತ್ಮರ ಪರಿಚಯವಾಯಿತು. ಅವರು ನನ್ನನ್ನು ಷೇರು ವ್ಯಾಪಾರಿಯನ್ನಾಗಿಸಿದರು. ದೇವರ ದಯೆಯಿಂದ ನಾನು ಷೇರು ವ್ಯಾಪಾರಿಯಾದೆ. ಒಬ್ಬ ದರೋಡೆಕೋರನಾಗಲಿಲ್ಲ. ದೇವರಿಗೆ ವಂದನೆ ಸಲ್ಲಿಸಲು ಈ ಮೂರಕ್ಕಿಂತ ಹೆಚ್ಚು ಕಾರಣಗಳು ಬೇಕೇ ಎಂದರು. ಸ್ವಾಮಿ ಮುಕ್ತಾನಂದರಿಗೆ ವಂದನೆಗಳನ್ನು ಸಲ್ಲಿಸೋಣ. ದಿನ ಮುಂಜಾನೆ ದೇವರಿಗೆ ನಮ್ಮ ಪ್ರಾರ್ಥನೆ ಏನು ಎಂಬುದರ ಬಗ್ಗೆ ಯೋಚಿಸೋಣ. ದೇವರಿಗೆ ವಂದನೆ ಸಲ್ಲಿಸುವಂತಹ ಕಾರಣಗಳು ನಮಗೂ ಏನಾದರೂ ಇವೆಯೇ ಎಂಬುದರ ಬಗ್ಗೆಯೂ ಯೋಚಿಸೋಣ. ಖಂಡಿತವಾಗಿಯೂ ಇರುತ್ತದೆ ಅಲ್ಲವೇ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.